ಬೆಳಿಗ್ಗೆ ಬೆಳಿಗ್ಗೆ ಮಕ್ಕಳ ಲಂಚ್ ಬಾಕ್ಸಿಗೆ ಹೆಲ್ದಿನೂ ಇರಬೇಕು, ಟೇಸ್ಟಿನೂ ಇರಬೇಕು, ಪ್ಲಸ್ ಯುನೀಕ್ ಆಗಿರಬೇಕು, ಡೈಲಿ ಡಿಫ್ರೆಂಟಾಗಿ ಹಾಕಬೇಕನ್ನೋ ಎಲ್ಲ ತಾಯಂದಿರಿಗೂ ಈ ವಿಡಿಯೋನ ಡೆಡಿಕೇಟ್ ಮಾಡತ್ತೇನೆ. ಮೈನೋಸ್ಯಾಚುರೇಟೆಡ್ ಕೊಬ್ಬು ಜಾಸ್ತಿ ಇರುವಂಥ ಈ ಒಂದು ಇಂಗ್ರೀಡಿಯೆಂಟ್ ದೇಹಕ್ಕೆ ಬಹಳ ಒಳ್ಳೆಯದು. ಇದ್ರೊಳಗೆ ನೀವು ಪರೋಟಾನೂ ಮಾಡ್ಬೋದು, ಸ್ಮೂತಿನೂ ಮಾಡ್ಬೋದು, ವೆರೈಟಿ ಆದಂಥ ಅಡುಗೆಗಳನ್ನು ಮಾಡ್ಕೊಂಡು ತಿನ್ನೋದ್ರ ಜೊತೆಗೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುವಂಥ ಈ ಇಂಗ್ರೀಡಿಯೆಂಟ್ ಯಾವುದು, ಅದ್ರ ಬೆನಿಫಿಟ್ಸ್ ಏನಂತ ಡೀಟೇಲ್ ಆಗಿ ತಿಳ್ಕೊಳ್ಳೋನು.
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಹಂಗ ನಮ್ಮ ಹೊಲದ ಕಡೆ ಹೋದಾಗ ಕಣ್ಣಿಗೆ ಬಿತ್ತು ನೋಡ್ರಿಪ್ಪ ಈ ಬೆಣ್ಣೆ ಹಣ್ಣು, avocado ಅಥವಾ ಬಟರ್ ಫ್ರೂಟ್ ಅಂತ ಕರೀತಾರಲ್ಲ, ಇದನ್ನ ಸ್ವಲ್ಪ ನೋಡಾಕ ಮಾರ್ಕೆಟ್ಗಿಂತನೂ ಸ್ವಲ್ಪ ಸಣ್ಣದೈತಿ, ಗುಂಡು ಗುಂಡಕೈತಿ, ಉದ್ದುದ್ದಿಲ್ಲ. ಇದನ್ನ ಮನೆಗೆ ತಗೊಂಡು ಬಂದಿವು, ಹಣ್ಣಾಗಿತ್ತು. ಇದ್ರೊಳಗೆ ಏನಾರ ಒಂದು ರೆಸಿಪಿ ಮಾಡ್ಬೇಕಲ್ಲ ಮತ್ತೀಗ. ಸೊ ನಾ ಅನ್ಕೊನಿ ಸ್ಮೂತಿ ಮಾಡಿ ಐಸ್ ಕ್ರೀಮ್ ಮಾಡೋಣ ಅಂತ. ನಮ್ಮ ಮನ್ಯಾಗ ಎಲ್ಲರೂ ಬಿಲ್ಕುಲ್ ಬ್ಯಾಡ ಅಂದ್ರೆ ಬ್ಯಾಡ ಅನ್ನಕತ್ರು. ನಾವು ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗೋರದೇವು, ಬೇರೆ ಏನಾರ ಸ್ಪೆಷಲ್ ಆಗಿ ಮಾಡು, ಮತ್ತು ಕ್ವಿಕ್ ಆಗಿರಬೇಕು, ಟೇಸ್ಟಿ ಆಗಿರಬೇಕು, ಭಾಳ ಕಾಂಪ್ಲಿಕೇಟೆಡ್ ಆಗಿರಬಾರ್ದು ಅಂತ ಹೇಳಿದ್ರು. ಹಂಗಂದ್ರೆ ಯಾವ್ದು ರೆಸಿಪಿ ಮಾಡೋದು ಅಂತ ತಲೆ ಕೆಡಿಸ್ಕೋತ ಕೆಡಿಸ್ಕೋತ ಸ್ಟಾರ್ಟ್ ಮಾಡಿದ್ನಿ. ಫಸ್ಟ್ ಅವಕಾಡೋದೊಳಗಿನ ಬೀಜ ಎಲ್ಲ ತೆಗೆದ್ನಿ. ಚಂದಂಗೆ ಇದನ್ನ ಹಿಂಗೆ ಕಟ್ ಮಾಡ್ಕೊಂಡ ನೀಟಂಗಿ ತೊಳ್ಕೊಂಡು ಏನು ಮಾಡೀನಿಪ್ಪ ಅಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ನೀರು ಇಲ್ದನ ಇದನ್ನ ರುಬ್ಕೊಂಡ ಸ್ಮೂತಿ ಮಾಡ್ಕೊಂಡ ಇದ್ರಾಗಿಂದ ಒಂದು ಸ್ವಲ್ಪ ತೆಗೆದು ನಮ್ಮ ಚಿಕ್ಕೋಳಿಗೆ ಕೊಟ್ಬಿಟ್ನಿ. ಇನ್ನು ಎಲ್ಲರಿಗೂ ರೆಸಿಪಿ ಮಾಡ್ಬೇಕಂತ ಹೇಳಿ ಇದು ಹಂಗೆ ಟೇಸ್ಟ್ ಅನ್ಸಂಗಿಲ್ಲ ಅಂತ ಹೇಳಿ ಏನು ಮಾಡೀನಿ ಅಂದ್ರೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲಾನು ಮಿಕ್ಸರ್ದಾಗ ಗಿರ್ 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 ಅಂತ ಚಂದ ಹಿಂಗೆ ಎನಿಸ್ಕೊಂಡು ಬಿಡೋನು. ಸ್ವಲ್ಪ ನೀರು ಬೇಕಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಕೊತ್ತಂಬರಿ ಸೊಪ್ಪೊಳಗಿರುವ ಆ ಲಿಕ್ವಿಡ್ ಕನ್ಸಿಸ್ಟೆನ್ಸಿನ ಸಾಕಾಗ್ಬಿಡ್ತೈತಿ. ಇದನ್ನು ರುಬ್ಬಕ್ಕೆ ನಿಮ್ಮ ವಿಶ್, ಹೆಂಗಾದರೂ ನೀವು ಮಾಡ್ಕೋಬೋದು. ನಾ ಇಲ್ಲೇ ಉಪ್ಪನ್ನು ಆ್ಯಡ್ ಮಾಡಿಲ್ಲ, ಲೇಟರ್ ಆನ್ ನಾ ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ತೇನೆ.
ನುಣ್ಣಗಂದ್ರ ನುಣ್ಣಗ ಇದನ್ನ ಏನು ಮಾಡಿಬಿಡ್ರಿ, ಪೇಸ್ಟ್ ಮಾಡ್ಕೊಂಡು ಬಿಡ್ರಿ. ಈ ಪೇಸ್ಟನ್ನ ಏನು ಮಾಡೋಣ ಅಂದ್ರೆ, ನಾ ಮಲ್ಟಿಗ್ರೇನ್ ಆಟ ಹೆಂಗೆ ಮಾಡೋದಂತ ನಿಮಗೆ ಆಲ್ರೆಡಿ ಹೇಳಿದ್ನಿ. ಯಾಕಂದ್ರೆ ನಾ ಬರೀ ಗೋಧಿ ಹಿಟ್ಟನ್ನು ಯೂಸ್ ಮಾಡಂಗಿಲ್ಲ, ಗ್ಲುಟೇನ್ ಅಂಶ ಭಾಳ ಇರ್ತೈತಿ. ಸೊ ಗ್ಲುಟೇನನ್ನು ಕಡಿಮೆ ಮಾಡೋಕೆ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಕಾಳುಗಳನ್ನು, ಮಲ್ಟಿಗ್ರೇನ್ಸ್ಗಳನ್ನ ಯೂಸ್ ಮಾಡಬೇಕಾಗ್ತೈತಿ. ಹಂಗೆ ಮಾಡಿ ರೆಡಿ ಮಾಡಿರುವಂಥ ಈ ಒಂದು ಮಲ್ಟಿಗ್ರೇನ್ ಆಟ ಒಳಗೆ avocado ಪ್ಯೂರಿ ಪ್ಲಸ್ ಈ ಕೊತ್ತಂಬರಿ ಸೊಪ್ಪು ಅದೆಲ್ಲ ಏನು ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಇದಕ್ಕೆ ಏನು ಮಾಡಕತ್ತೀನಪ್ಪ ಅಂದ್ರೆ ಸ್ವಲ್ಪ ಬೇಸಿಕ್ ಮಸಾಲೆಗಳಾದಂಥ ಸ್ವಲ್ಪ ಜೀರಿಗೆ ಪುಡಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಆಮೇಲೆ ಮೇನ್ ಕಾಳು ಮೆಣಸಿನ ಪುಡಿ. ಯಾಕಂದ್ರೆ ಈಗ ಮಳೆಗಾಲ ಸ್ಟಾರ್ಟ್ ಆಗೈತಿ, ಕಾಳು ಮೆಣಸು ಯಾಕೆ ತಿನ್ಬೇಕಂತ ಆಲ್ರೆಡಿ ಹೇಳೇನಲ್ಲ, ನಿಮಗೆ ಗೊತ್ತೈತಲ್ಲ. ಸೊ ಅದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ ಇನ್ನು ಡೈಜೆಷನಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಓಮ್ ಕಾಳನ್ನ ಹಿಂಗೆ ಚಂದಂಗಿ ಕೈಯಾಗ ತಿಕ್ಕೊಂಡು ಹಾಕಿ ಬಿಡ್ಬೇಕ್ರಿ. ಅದ್ರ ಜೊತೆಗೆ ಸೋಂಪು ಮತ್ತು ಸ್ವಲ್ಪ ಜೀರಿಗೆನೂ ಹಾಕಕತ್ತೀನಿ. ಟೇಸ್ಟು ಆತು, ಡೈಜೆಷನಿಗೂ ಭಾಳ ಹೆಲ್ಪ್ ಆಗ್ತೈತಿ. ಇದ್ರದ್ದು ಬೆನಿಫಿಟ್ಸ್ ಆಲ್ರೆಡಿ ಡೀಟೇಲ್ ಆಗಿ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟೇನಿ, ಒಂದ್ಸತಿ ನೋಡ್ಕೊಂಬಿಡ್ರಿ. ಹಿಂಗೆ ಚಂದಂಗಿ ಎಣ್ಣೆ ಇಲ್ದಂಗೆ ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಕಲಸ್ಕೊಂಡು ಬಿಡಬೇಕು. ಸೊ ನಾ ಇಲ್ಲಿ ಮಿಕ್ಸರ್ ಜಾರಿಗೆನ ಸ್ವಲ್ಪ ನೀರು ಹಾಕೊಂಡ ಅದ್ರೊಳಗಿದ್ದಂಥ avocado ಮತ್ತು ಕೊತ್ತಂಬರಿ ಪ್ಯೂರಿನೂ ಬಂದಂಗೆ ಆಗ್ತೈತಿ, ಸೊ ನೀರು ಆದಂಗೆ ಆಗ್ತೈತಿ ಅಂತ ಹೇಳಿ ಹಂಗೆ ಮಾಡ್ಕೊಂಡ ಚಂದಂಗೆ ನಾವಿಲ್ಲಿ ಆ್ಯಸ್ ಯೂಶುವಲ್ ಚಪಾತಿ ಅದು ಮಾಡಾಕೇನು ಹಿಟ್ಟು ಕಲಸ್ಕೊಂತೀವಲ್ಲ ಆ ರೇಂಜಿಗೆ ಇದನ್ನ ಹಿಟ್ಟು ಕಲಸ್ಕೊಂಡು ರೆಡಿ ಮಾಡ್ಕೊಂಡು ಬಿಟ್ನಿ. ಇದನ್ನ ಸೈಡಿಗೆ ಎತ್ತಿಟ್ಬಿಡೋನು. ಒಂದು 5 ನಿಮಿಷ ಆದ ಕೂಡಲೇ ಚಂದಂಗೆ ಇದೇನಾಗ್ಬಿಡ್ತೈತಿ, ರೆಡಿ ಆಗಿಬಿಡ್ತೈತಿ. ಸೊ ಇದನ್ನ ಏನು ಮಾಡೋಣ, ಇವಾಗ ಸ್ವಲ್ಪ ಸ್ವಲ್ಪನ ತಗೋಬೇಕು. ಸೈಡಿಗೆ ನಿಮ್ಗೊಂದು ಹಸಿರು ಕಲರ್ ಬಟ್ಲ ಕಾಣತೈತಲ್ಲ, ಅದು ಬೇರೆ ಏನಲ್ಲ, avocado ಪ್ಯೂರಿನ. ಸೊ ಅದ್ರೊಳಗೆ ಸ್ವಲ್ಪ ಸಾಲ್ಟು ಸ್ವಲ್ಪ ಪೆಪ್ಪರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡೇನಿ. ಅದನ್ನ ಯಾಕೆ ಯೂಸ್ ಮಾಡ್ತೇನೆ ಅಂತ ಆಮೇಲೆ ತೋರಿಸ್ತೇನೆ. ಫಸ್ಟ್ ಏನು ಮಾಡಿಬಿಡುನಪ್ಪ ಅಂತಂದ್ರೆ ನನ್ನ ಮಗಳನ್ನ ರೆಡಿ ಮಾಡಿ ಕಳಿಸಿ ಬಿಡುನು, ಇಲ್ಲಾಂದ್ರೆ ಈಕೆ ಮನ್ಯಾಗ ಅಡಿಗೆ ಮಾಡಕ್ಕನ ಬಿಡೋದಿಲ್ಲ. ಸೊ ಅಕ್ಕಿಗೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಹಿಂಗೆ ಚಪಾತಿಗತೆ ಇದನ್ನ ಚಂದಂಗೆ ಲಟ್ಟಿಸ್ಕೋತನು. ಲಟ್ಟಿಸ್ಕೊಂಡ ಇದ್ರ ಮ್ಯಾಲೆ ಏನು ಮಾಡತ್ತೇನಪ್ಪ ಅಂತಂದ್ರೆ ಈ ರಾಜ್ಮಾ ಕಬಾಬ್ ಒಂದ್ಸತಿ ನಿಮಗೆ ಮಾಡಿ ತೋರ್ಸಿನಿ ನೋಡ್ರಿ. ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಅದ್ರದ್ದು ಲಿಂಕನ್ನ ಡಿಸ್ಕ್ರಿಪ್ಷನ್ದೊಳಗೆ ಕೊಟ್ಟೆ ನಾನು. ಅದನ್ನ ಇಲ್ಲಿ ರೆಡಿ ಮಾಡ್ಕೊಂಡ ಹಿಂಗ ಈ avocado ಪರೋಟ ಅಥವಾ ಏನು ಚಪಾತಿ ಮಾಡ್ಕೊಂಡಿದ್ನಲ್ಲ ಅದ್ರ ಮೇಲೆ ಹಿಂಗೆ ನೀಟಾಗಿ ಇದನ್ನ ಏನು ಮಾಡತ್ತೇನಪ್ಪ ಅಂತಂದ್ರೆ ಸ್ಪ್ರೆಡ್ ಮಾಡಕತ್ಬಿಟ್ಟೇನಿ. ಸ್ಪ್ರೆಡ್ ಮಾಡ್ಕೊಂಡ ಇದನ್ನ ಏನು ಮಾಡ್ತೇನೆ ಅಂದ್ರೆ ಹಿಂಗೆ ರೌಂಡ್ ಮಾಡ್ಕೊಂಡು ಬಿಡ್ತೇನೆ ರೀ. ರೌಂಡ್ ಮಾಡ್ಕೊಂಡ ಚಂದ ಹಿಂಗೆ ಸಣ್ಣ ಸಣ್ಣ ಕಟ್ ಮಾಡಿ ಈಕಿಗೆ ಕಾಯಿನ್ ಸೈಜ್ ಪರೋಟಾನ ಮಾಡಿ ಈಕಿ ಡಬ್ಬಿಗೆ ಹಾಕಿ ಕಳಿಸಿ ಬಿಡ್ತೇನೆ. ಮೊದಲ ಈಕಿ ಹೋದ್ಲಪ್ಪ ಅಂತಂದ್ರೆ ಆರಾಮಂಗೆ ಎಲ್ಲಾರ್ಗು ಬೇರೆ ಬೇರೆ ರೆಸಿಪಿ ಮಾಡೋಕ್ಕೂ ತಲೆ ಓಡ್ದೈತಿ. ನಿಮ್ಮ ಮನ್ಯಾಗೂ ಹಿಂಗೆ ಟೋಡ್ಲರ್ ಇದ್ಲಂದ್ರೆ ನಿಮಗೆ ಗೊತ್ತಾಗ್ತೈತೆ ಅವ್ರ ಕಷ್ಟ ಏನಂತ ಹೇಳಿ. ಸ್ಪೆಷಲಿ 1 to 3 years ಒಳಗಿರ್ತಾವಲ್ಲ ಆ ಮಕ್ಕಳನ್ನ ಹಿಡಿಯೋದು. ಸೊ ಆಮೇಲೆ ಮತ್ತೆ ಸೇಮ್ ಹಂಗೆ ಅದನ್ನ ಉಳ್ಳಿ ತೊಗೊಂಡಿಲ್ಲ ಏನು ಮಾಡತ್ತೇನಪ್ಪ ಅಂದ್ರೆ ಚಪಾತಿ ಲಟ್ಟಿಸ್ಕೊಳತ್ತೀನಿ. ಈಗ ಭಾಳ ಟ್ರೆಂಡಿಂಗ್ ಒಳಗೆ ನಡ್ಯಾಕತ್ತೈತಿ ನೋಡ್ರಿ. ಏನಪ್ಪಾ ಅಂದ್ರೆ ಒಂದು ಹಂಚ ಮೇಲೆ ನಾವೇನು ಇದನ್ನ ಮಾಡ್ಕೊಂಡಿರ್ತೀವಲ್ಲ, ಕಬಾಬ್ ಗತೆ ಏನು ಮಾಡ್ಕೊಂಡಿರ್ತೀವಲ್ಲ ಅದನ್ನ ಹಿಡಿದು ಕಟ್ಲೆಟ್ ಅಥವಾ ಏನು ಪ್ರೋಟೀನ್ ರಿಚ್ ಸೋರ್ಸ್ ಇರ್ತೈತಲ್ಲ ಅದನ್ನ ಅದ್ರ ಮ್ಯಾಲೆ ಇಡುದು, ಆಮೇಲೆ ಮಾಡಿರೋ ಚಪಾತಿನ ಅದ್ರ ಮ್ಯಾಲೆ ಒತ್ತುದು. ಸೇಮ್ ನಾನು ಇಲ್ಲಿ ಅದನ್ನ ಮಾಡೇನಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಇತ್ತು. ನಮ್ಮ ದೊಡ್ಡಕ್ಕಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಸೊ ನಾನಿಲ್ಲಿ ಯಾವುದೇ ರೀತಿಯಾದಂಥ ಎಣ್ಣೆ ತುಪ್ಪನ ಬಳಸಿಲ್ಲ. ನೀವು ಬೇಕಾದ್ರೆ ಬಳಸ್ಕೋಬಹುದು, that is up to you. But ಎಣ್ಣೆ ಬಳಸಬೇಡ್ರಿ ಅನ್ನೋದನ್ನ ನಂದ ಯಾವಾಗಲೂ ಇರುವಂಥ ಒಂದು ಸಜೆಷನ್. ಸೊ ಚಂದಂಗೆ ಇದನ್ನ 100% ಕಂಪ್ಲೀಟಾಗಿ ಬೇಯಿಸ್ಕೊಂಡ್ಬಿಡ್ತೇನೆ. ಇದು ಬೇಯಲಿ, ಅಲ್ಲಿವರೆಗೂ ನಾವೇನು ಮಾಡೋಣ, avocado ಬೆನಿಫಿಟ್ಸ್ನ ತಿಳ್ಕೊಂಬಿಡೋಣ. avocado ಸಂಧಿವಾತಕ್ಕೆ ಇದು ಮೇನ್ ಅಂದ್ರೆ ಮೇನ್ ಭಾಳ ಇಂಪಾರ್ಟೆಂಟ್. ದೇಹದೊಳಗಿನ ಇನ್ಫ್ಲಮೇಷನ್ ಅಥವಾ ಉರಿಯೂತ ಅಂತ ಏನಿರ್ತೈತಲ್ಲ ಅದನ್ನ ಕಡಿಮೆ ಮಾಡ್ತೈತಿ. ಮತ್ತು ಇದ್ರೊಳಗೆ ಜಾಸ್ತಿ ಕೊಬ್ಬಿನ ಅಂಶ ಇರೋದ್ರಿಂದ, ಅದು ಒಳ್ಳೆ ಕೊಬ್ಬಿನ ಅಂಶ ಇರೋದ್ರಿಂದ ಸಕ್ಕರೆ ಲೆವೆಲ್ನ ಕಡಿಮೆ ಮಾಡೋಕ್ಕಾಗಿರ್ಬೋದು ಅಥವಾ ದೇಹದೊಳಗೆ ಆಗಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋಕೆ ಭಾಳ ಹೆಲ್ಪ್ ಮಾಡ್ತೈತಿ. ಸೊ ನಾ ಇಲ್ಲೇ ರಾಜ್ಮಾದು ಕಬಾಬ್ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಸೊ ಅದನ್ನ ಇಲ್ಲಿ ಒಂದು ಹಂಚ್ ಮೇಲೆ ಇಟ್ಟ ಮ್ಯಾಲೆ ಹಿಂಗೆ ಮಾಡ್ರ ಚಪಾತಿ ಹಾಕಿ ಹಿಂಗೆ ಚಂದ ಹಿಂಗೆ ಒತ್ತಾಕತ್ತು ಬಿಟ್ಟೆ ನೋಡ್ರಿ. ಸೇಮ್ ಒಂದು ವಿಡಿಯೋ ನೋಡಿದ್ನೆ, ಅದನ್ನ ಫಾಲೋ ಮಾಡೇನಿ ನಾನು ಇಲ್ಲೇ. ಸೊ ಚಂದಂಗೆ ಅದೆಲ್ಲ ರಾಜ್ಮಾ ಇದನ್ನೆಲ್ಲ ಬೆಂದ ಮೇಲೆ ಇದಕ್ಕೇನು ಮಾಡತ್ತೀನಿ, ಮ್ಯಾಲೆ ಅದು ಅವಕಾಡೋದೊಂದು ಪ್ಯೂರಿ ಮಾಡಿ ಇಟ್ಕೊಂಡಿದ್ನಲ್ಲ ಮೊದ್ಲ, ಅದಕ್ಕೊಂದು ಸ್ವಲ್ಪ ಪೆಪ್ಪರು ಮತ್ತು ಉಪ್ಪು ಹಾಕಿ ಇಟ್ಕೊಂಡಿದ್ನಿ. ಅದನ್ನ ಏನು ಮಾಡತ್ತೇನಪ್ಪ ಅಂತಂದ್ರೆ ಇದ್ರ ಮೇಲೆ ಚಂದಂಗೆ ಸವರಾಕತ್ತೇನೆ. ಯಾಕಂದ್ರೆ ಟೇಸ್ಟ್ ಬರ್ಬೇಕಲ್ಲ, ಬರೀ ಇಷ್ಟ ಅಂದ್ರೆ ಟೇಸ್ಟ್ ಅನ್ಸಂಗಿಲ್ಲ, ಮತ್ತು ಮಕ್ಳಿಗೆ ಕಲರ್ಫುಲ್ ಇರ್ಬೇಕಲ್ಲ. ಹಿಂಗೆ ತೆಗೆದು ಕೂಡಲೇ ಡಿಸೈನ್ ಡಿಸೈನ್ ಅನ್ನಿಸ್ಬೇಕು ಅವ್ರಿಗೆ, ಅಂದ್ರೆ ಅವ್ರಿಗೆ ಭಾಳ ಇಷ್ಟ ಆಗ್ತೈತಿ. ಸೊ ಅದನ್ನ ಹಾಕಿ ಅದ್ರ ಮೇಲೆ ಮನ್ಯಾಗ ಮಾಡಿರುವಂಥ ಶುಗರ್ ಫ್ರೀ ಟೊಮ್ಯಾಟೊ ಕೆಚಪ್ನು ಹಾಕಾಕತ್ತೇನೆ. ಇನ್ನು ಚೀಸ್ ಇಲ್ದ ಮಕ್ಕಳು ತಿಂತಾರ, ನನಗೆ ಒಂದೊಂದ್ಸತಿ ಚೀಸ್ ಇಲ್ಲ ಅಂದ್ರೆ ಬ್ಯಾಡ ಅನಿಸ್ಬಿಡ್ತೈತಿ, ಅದಕ್ಕೆ ಚೀಸನ್ನು ಅವ್ರಿಗೆ ಹಾಕಾಕತ್ತೇನೆ. ಇದು ಹೋಮ್ ಮೇಡ್ ಚೀಸ್ ಐತಿ. ಸೊ ನೀವು ಬೇಕಾದ್ರೆ ಹೊರಗಿಂದ ಕೂಡ ತಗೋಬಹುದು. ಸೊ ಇದನ್ನೆಲ್ಲ ಹಿಂಗೆ ರೆಡಿ ಮಾಡ್ಕೊಂಡು ಚಂದಂಗಿ ಮುಚ್ಚಿ ಚೀಸ್ ಮೆಲ್ಟ್ ಆಗೋವರೆಗೂ ವೇಟ್ ಮಾಡ್ಕೊಂಡು ನಡಬಾರ್ಕ್ ಹಿಂಗೆ ಒಂದು ಕಟ್ ಮಾಡಿ ಅವ್ರ ಡಬ್ಬಿಗೆ ಹಾಕಿ ಅವ್ರನ್ನ ಕಳಿಸಿ ಬಿಟ್ನಿ. ಆಮೇಲೆ ನಾವೆಲ್ಲನೂ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಅಷ್ಟಲ್ದ ಇದ್ರೊಳಗೆ ಏನಪ್ಪಾ ಅಂತಂದ್ರೆ ಕ್ಯಾನ್ಸರ ಮತ್ತು ಸ್ತನ ಕ್ಯಾನ್ಸರ್ ಅಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ನ ತಡೆಗಟ್ಟುವಂಥ ಮೇನ್ ಕ್ಯಾರೋನಾಯ್ಡ್ ಮತ್ತು ಮೆನೋಸ್ಯಾಚುರೇಟೆಡ್ ಫ್ಯಾಟ್ ಇರೋದ್ರಿಂದ ಇದು ಭಾಳ ಭಾಳ ದೇಹಕ್ಕೆ ಒಳ್ಳೇದ. ಅಷ್ಟ ಅಲ್ದ ಇದ್ರೊಳಗೆ ಆಸಿಡಿಟಿ, ಗ್ಯಾಸ್ಟ್ರಿಕ್ ಮತ್ತು ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡುವಂಥ ಅಂಶಗಳು ಅದಾವು. ರೋಗ ನಿರೋಧಕ ಶಕ್ತಿನ ಹೆಚ್ಚಿಸಿ ಚರ್ಮದ ಕಾಂತಿ ಕೂಡ ಇದು ಹೆಚ್ಚಿಸ್ತೈತಿ. ಇವಾಗಂತೂ avocado ತಿನ್ನೋದು ಭಾಳ ಟ್ರೆಂಡ್ ಐತಿ. ಸಲಾಡ್ ಮಾಡ್ತಾರ, ಚಟ್ನಿ ಮಾಡ್ತಾರ, ಈ ಥರ ಸ್ಟಫಿಂಗಿಗೆ ಕೂಡ ರೆಡಿ ಮಾಡ್ಕೊಂತಾರ, ಪರಾಟ ಮಾಡ್ತಾರ, ಹಂಗನು ಸ್ಮೂತಿ, ಆ ಥರ ವಿವಿಧ ರೀತಿಗಳಲ್ಲಿ ಇದನ್ನ ಆರಾಮಾಗಿ ತಿಂತಾರು. ಸೊ ನೀವು ಒಂದ್ಸತಿ ಟ್ರೈ ಮಾಡ್ರಿ. ಮಕ್ಕಳ ಲಂಚ್ ಬಾಕ್ಸಿಗೆ ಬೆಳಗ್ಗೆ ಅಂತೂ ಮಾಡಿ ಹಾಕೋದು ಭಾಳ ಈಸಿ, ಟೆನ್ಷನ್ ಇರಂಗಿಲ್ಲ ಅವರಿಗೆ. ಫೈಬರು, ಪ್ರೋಟೀನು, ಫ್ಯಾಟು ಎಲ್ಲ ಇರೋದು ಹೆಂಗೆ ಕೊಡೋದಪ್ಪ ಅನ್ನೋ ಟೆನ್ಷನ್ ಕೂಡ ಇರಂಗಿಲ್ಲ. ಅದ್ರ ಜೊತೆ ಮಲ್ಟಿಗ್ರೇನ್ ಆಟ ಯೂಸ್ ಮಾಡೋದ್ರಿಂದ ಎಲ್ಲ ಬೆನಿಫಿಟ್ಸ್ ಅವ್ರಿಗೆ ಸೇರ್ತೈತಿ. ಒಂದ್ಸತಿ ನೀವು ಟ್ರೈ ಮಾಡಿ ಹೆಂಗಿತ್ತಂತ ನನಗೆ ಹೇಳ್ರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಫಾಲೋ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ನಾಳೆ ಮತ್ತೊಂದು ಹೊಸ ವಿಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all and thank you so much for watching and keep supporting me.